ಗೀತಾ ಮಹಾತ್ಮೆ ರಚನೆ ಸತೀಶ್ಚಂದ್ರ ಅರಳಸುರುಳಿ, ವಾಚನ ಶಿವಲತಾಕ್ಷಿ ಕುಂಬಳೆ. ಸುಯೋಧನನ ರಾಜ್ಯ ವ್ಯಾಮೋಹ, ಲಾಲಸೆ ಮತ್ತು ದಾಯಾದಿ ಮತ್ಸರಗಳು ರಾಜ್ಯಕ್ಕೆ ಕಂಟಕವಾದವು. ಯಾರ ಮಾತೂ ಕೇಳದ ಸುಯೋಧನನ ಹಠಮಾರಿ ಸ್ವಭಾವದಿಂದ ಯುದ್ಧ ಅನಿವಾರ್ಯವಾಯಿತು. ಅತ್ಯಂತ ರಣೋತ್ಸಾಹದಿಂದ ಯುದ್ಧರಂಗಕ್ಕೆ ಬಂದ ಅರ್ಜುನನಿಗೆ ಚಿಂತೆಯೊಂದು ಕಾಡುತ್ತದೆ. ತನ್ನ ಬಂಧು ಮಿತ್ರರನ್ನೆಲ್ಲ ರಣರಂಗದಲ್ಲಿ ಕಂಡು ವ್ಯಾಕುಲನಾಗುತ್ತಾನೆ. ವಿಚಲಿತನಾಗಿ ಕಾರುಣ್ಯ ಭಾವವನ್ನು ಹೊಂದುತ್ತಾನೆ. ಯುದ್ಧದಲ್ಲಿ ಸ್ವಜನರನ್ನು ಕೊಲ್ಲುವುದರಿಂದ ಸಿಗಬಹುದಾದ ಜಯ ನನಗೆ ಬೇಡ, ಅದರಿಂದ ಯಾವ ಸುಖವೂ ದೊರಕದು ಎಂದು ಗಾಂಡೀವವನ್ನು ಕೆಳಗಿಟ್ಟು ದಿಕ್ಕು ತೋಚದೆ ಕುಳಿತು ಬಿಡುತ್ತಾನೆ. ಆಗ ಶ್ರೀಕೃಷ್ಣ ಅರ್ಜುನನಿಗೆ ತನ್ನ ಗೀತಾ ಸಂದೇಶವನ್ನು ಬೋಧಿಸುತ್ತಾನೆ. ಭಗವಂತನು ನಾವು ಮಾಡುವ ಕರ್ಮ, ಕರ್ಮಫಲ, ಕರ್ತವ್ಯಗಳ ಬಗೆಗೆ ತನ್ನ ಉಪದೇಶಗಳಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾನೆ. ಜನ್ಮ ಕರ್ಮ ಚ ಮೇ ದಿವ್ಯಂ ಏವಂ ಯೋ ವೇತ್ತಿ ತತ್ವತಃ ತ್ಯಕ್ತ್ವಾ ದೇಹಂ ಪುನರ್ಜನ್ಮ ನೈತಿ ಮಾಮೇತಿ ಸೋರ್ಜುನ. ಹೇ ಅರ್ಜುನ, ನನ್ನ ಜನ್ಮ ಮತ್ತು ಕರ್ಮಗಳು ದಿವ್ಯವೂ ನಿರ್ಮಲವೂ ಮತ್ತು ಅಲೌಕಿಕವೂ ಆಗಿದೆ ಎಂಬುದಾಗಿ ಯಾವ ಮನುಷ್ಯನು ಯಥಾರ್ಥವಾಗಿ ತಿಳಿದುಕೊಳ್ಳುತ್ತಾನೆಯೋ ಅವನಿಗೆ ಮರಣಾನಂತರ ಪುನರ್ಜನ್ಮವಿರುವುದಿಲ್ಲ. ಬದಲಾಗಿ ಅವನು ನನ್ನನ್ನೇ ಹೊಂದುತ್ತಾನೆ. ಭಗವಂತನ ಜನ್ಮಕರ್ಮಗಳು ಧರ್ಮ ಸಂಸ್ಥಾಪನೆಗಾಗಿಯೇ ಹೊರತು ಅವನ ಸ್ವಾರ್ಥ ಸಾಧನೆಗಾಗಿ ಅಥವಾ ಸ್ವಪ್ರಯೋಜನಕ್ಕಾಗಿ ಅಲ್ಲ. ಆ ಕಾರಣಕ್ಕಾಗಿಯೇ ಅವನು ಪುನಃ ಪುನಃ ಜನ್ಮಗಳನ್ನು ತಾಳುತ್ತಾನೆ. ಈ ರಹಸ್ಯವನ್ನು ತಿಳಿದು ಅದರ ಸೂಕ್ಷ್ಮವನ್ನು ಅರಿತ ಮಾನವನು ಪುನಃ ಹುಟ್ಟದೆ ಭಗವಂತನಲ್ಲಿ ಸೇರುತ್ತಾನೆ ಅಥವಾ ಬ್ರಹ್ಮ ಪದವನ್ನು ಪಡೆಯುತ್ತಾನೆ. ಅವನ ಜನ್ಮ ಕರ್ಮಗಳು ಯಾವುದೇ ಲೌಕಿಕತೆಯ ಸಂಪರ್ಕವಿಲ್ಲದೆ ಸ್ವತಂತ್ರವಾದವು. ಹಾಗಾಗಿ ಅವನ ಜನ್ಮಕ್ಕೆ ಯಾವುದೇ ಸತ್ವ, ರಜ, ತಮೋ ಗುಣಗಳ ಸ್ಪರ್ಶವಿರುವುದಿಲ್ಲ. ಅವನ ಜನ್ಮಗಳು ಅವತಾರಗಳಾದುದರಿಂದ ಮಾನವರಂತೆ ಸುಖ ದುಃಖಗಳ ಬಂಧನವಿರುವುದಿಲ್ಲ. ಭಗವಂತನ ಜನ್ಮವು ದಿವ್ಯವೂ ಪ್ರಕಾಶಮಾನವೂ ದೈವೀ ಗುಣಗಳಿಂದ ಕೂಡಿದುದೂ ಆಗಿದೆ. ಮಾನವನು ಭಗವಂತನ ಜನ್ಮ ಕರ್ಮಗಳು ದಿವ್ಯವೆಂದು ತಿಳಿದು ಅವುಗಳ ಅನುಸಂಧಾನ ಮಾಡಿದರೆ ಭಗವಂತನು ಅವನಿಗೆ ತನ್ನ ದಿವ್ಯ ಜನ್ಮ ಮತ್ತು ಕರ್ಮಗಳನ್ನು ಪ್ರಸಾದಿಸುತ್ತಾನೆ. ಭಗವಂತನು ತನ್ನ ಮಾಯಾಲೀಲೆಯಿಂದ ಭಕ್ತನಿಗೂ ಜನ್ಮ ಕರ್ಮಗಳು ಇಲ್ಲ ಎಂಬ ಅಪರೋಕ್ಷ ಜ್ಞಾನ ಉಂಟಾಗುವಂತೆ ಅನುಗ್ರಹಿಸುತ್ತಾನಂತೆ. ಈ ಜ್ಞಾನ ದೃಷ್ಟಿಯನ್ನು ಪಡೆದ ಭಕ್ತನು ಭಗವಂತನ ಸಾಯುಜ್ಯವನ್ನು ಪಡೆಯುವವನಲ್ಲದೆ ಮತ್ತೊಂದು ಗತಿಯನ್ನು ಪಡೆಯಲಾರನು ಎಂಬುದೇ ಈ ಶ್ಲೋಕದ ಮೂಲತತ್ವ. ಹರಿ ಓಂ.